ಎರಡ್ ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಬೀದರ್ ನಗರದ ಮೈಲೂರು ರಸ್ತೆಯಲ್ಲಿರ್ತಕ್ಕಂಥ ಬಾಂಬೆ ಬಿಲ್ಡಿಂಗ್ ಹತ್ತಿರ ವಯೋವೃದ್ಧಿಯಾಗಿರ್ತಕ್ಕಂಥ ಅಜ್ಜಿಯನ್ನ ನಾವು ಸಂದರ್ಶಿಸ್ತಾ ಇದ್ದೇವೆ. ಅಜ್ಜಿಯವರೇ, ತಮ್ಮ ಹೆಸರು ಏನಂದ್ರಿ?
ಅಂಬವ್ವ.
ಅಂಬವದ. ತಮ್ಗೆ ಎಷ್ಟು ವರ್ಷ ವಯಸ್ಸೀಗ?
ನೂರ ಹದಿನೈದು ಆಗ್ಯಾವ.
ನೂರ ಹದಿನೈದು ವರ್ಷ.
ಹ್ಮ್.
ಆ ಹಿಂಗೆ ಆಶೀರ್ವಾದ ಆಗ್ಲಿ ಎಲ್ಲರಿಗೆ.
ಹ್ಮ್.
ಮತ್ತ ಎಲೆಕ್ಷನ್ ಬಂತ್ ಗೊತ್ತದ ನಿಮ್ಗ?
ಎಲ್ಲ ಗೊತ್ತು.
ಗೊತ್ತದ?
ಹ್ಮ್.
ಹಾ ಹಾ ಹಾ. ಮತ್ತ ಈಗ ಇನ್ನ ನಿಮ್ ಮನೆಗೆ ಯಾರ ಬಂದಾರಿಲ್ಲ?
ಯಾರು ಬಂದಿಲ್ಲ.
ಯಾರು ಹೇಳಿಕ್ ಬಂದಿಲ್ಲ.
ಬಂದಿಲ್ಲ.
ಮತ್ ರೊಕ್ಕಗಿನ ಯಾರ ತಂದರೇನೋ?
ಯಾರು ತಂದಿಲ್ಲ. ನಾವು ಯಾರು ಮುಟ್ಟಿಲ್ಲ.
ತಂದಿಲ್ಲಲ್ಲ, ಮುಟ್ಟಿಲ್ಲ.
ಹ್ಮ್.
ಮತ್ ಈಗ ಎಲೆಕ್ಷನ್ ನೀವು ಕೈಗೆ ಹಾಕ್ಬೇಕಂತ್ರ ಕಮಲ ಹೂಕ್ ಹಾಕ್ಬೇಕಂತ್ರಿ?
ಕಮಲ ಹೋಗ್.
ಕಮಲ ಹೂ ಅಲ್ರಿ.
ಹ್ಮ್.
ಕೈ ಅರವತ್ತು ವರ್ಷ ಐವತ್ತು ವರ್ಷಲಿಂದ ಇಂದಿರಾ ಗಾಂಧಿ ಇದ್ದಳು, ನೆಹರು ಇದ್ದರು, ಮತ್ತ ರಾಜೀವ್ ಗಾಂಧಿ ಇದ್ದರು, ರಾಹುಲ್ ಗಾಂಧಿ, ಸೋನಿಯಾ ಹರ. ಮತ್ ನೀವ್ ಯಾಕೆ ಕಮಲಕ್ ಹಾಕ್ಬೇಕಂತ್ರಿ?
ಅವ್ರಿಗೇನ್ ರಾಜ್ಯಕ್ಕೆ ಮಾಡಕ್ ಬಂದಿಲ್ಲ.
ಹಾ.
ಈಗ ಒಳ್ಳೆ ಮನುಷ್ಯ ಬಂದ. ನಾವು ಹಾ, ಅನ್ನ ಕೊಡ ಹಣ, ದೇಶ ನಡ್ಸೋ ಹಣ, ಅವನ ಗುಣಕ್ಕ ಹಾಕ್ತೆ.
ಬಂದಾರ? ಹಾ. ಹ್ಮ್. ಅಲ್ಲ, ಐದೇ ವರ್ಷದಾಗ ಹೆಂಗ್ ತಿಳಿತ್ ನಿಮ್ಗ?
ನಮಗ್ ತಿಳಿದ ಯಾಕಂದ್ರ ಉಳ್ಳಾಕ ಅನ್ನ ಕುಡ್ಲಾಕತ್ತಾನ, ಗ್ಯಾಸ್ ಕುಡ್ಲಾಕತ್ತಾನ, ಚೌಬೀಸ್ ಗಂಟೆ ಲೈಟ್ ಅದ.
ಹಾ. ಹಾ. ಹಾ.
ನೀವು ಲೈಟಿನವ್ರು ಬರ್ಲಿ ಹೋದ್ರ ಮುಚ್ಚಿ ಕುಂತೀರಿ, ಲೈಟ್ ಕೊಟ್ಟಿಲ್ಲ. ಬೆಳಗಾಲ ಕುರ್ತಿಸ್ಕೊಂಡು ಸತ್ತಿದೆವು, ಮೂಕು ಮೂಕರು ಸಾಲಿ ಮಾಡಿದೆವು, ಒಂದ್ ದುಡ್ಡೇ ಕೊಟ್ಟಿಲ್ಲ.
ಚಿಕ್ಕಡ್ ಕಚ್ಚು. ಹಾ. ಹಾ ಹಾ ಹಾ.
ಹಾ, ನಮ್ಮ ಮಗನಿಗೆ ಸಾಲ ಆಗ್ಯಾವ, ಅವ ಬಾ ಬಡದಾಡ್ಲಕತ್ತಾನ. ಬಡ್ರು ಏನ್ ತಿಳಿದ್ರಿ ನೀವು?
ಹ್ಮ್.
ಅವ ಇನ್ನ ಕೊಟ್ಟಾನ, ನೀವು ಕೊಟ್ಟಿಲ್ಲ.
ಮತ್ತ ಅವರು ಶ್ರೀಮಂತರ, ಎಲ್ಲರೂ ಮಕ್ಕಳು ಮರುಗಳು ಇದ್ದವ್ರು ಕಾಂಗ್ರೆಸ್ದವ್ರು. ಇವು ಶ್ರೀ ಇವ ಹ್ಮ್.
ಶ್ರೀಮಂತರಲ್ಲ, ಮನೆ ತುಂಬ್ಕೊಂಬೋರು.
ಹಿಂಗಂತ್ರ ಅಲ್ಲ, ನರೇಂದ್ರ ಮೋದಿ ಅವರು ಮಕ್ಕಳಿಲ್ಲ, ಹೆಂಡ್ರಿಲ್ಲ, ಸಂಸಾರ ಇಲ್ಲ, ಮತ್ತ ಅಂತವ್ರಿಗೆ ಏನ್ ನಾಲೆಜ್ ಇರ್ತದ ಸಂಸಾರ ಬಗ್ಗೆ ನಮ್ ನಿಮ್ ಕುದಿ ಮಾಡ್ಲಕ್ಕ ಅವ್ರಿಗೆ ಅಂತ ನನ್ ವಿಚಾರ.
ಹ್ಮ್. ಹ್ಮ್. ಅವ್ರಿಗೆ ನಾಲೆಜ್ ಬಿರುಕ ಹೆಚ್ಚಿಗದ.
ಹಾ.
ಎಲ್ಲರದು ಒಳ್ಳೇದ್ ಮಾಡ್ಬೇಕು, ದೇಶಕ್ಕೆ ಬೆಳತನ ತರಬಾರ್ದು, ದೇಶ ನಡ್ಸ್ಕೊಂಡು ಹೌದು ಅನ್ಸ್ಕೋಬೇಕಂತಾರ ಅವ್ರು.
ಹ್ಮ್. ಹಾ. ಸರಿ ಸರಿ ಸರಿ.
ಹ್ಮ್.
ಮತ್ ನಿಮ್ ಸಂಸಾರಕ್ಕೆ ಏನೇನ್ ಅವ್ರು ಹೆಲ್ಪ್ ಮಾಡ್ಯಾರಿ ಸದ್ಯಕ್ಕ ನಮ್ಮ ಭಾರತ ದೇಶದಾಗ?
ಸದ್ಯ ಸದ್ಯಕ್ಕ ಅನಾಜ್ ಕುಡ್ಲಕತ್ತಾರ, ಲೈಟ್ ಕುಡ್ಲಕತ್ತಾರ, ಕುಡ್ಲಕ್ ನೀರ್ ಕುಡ್ಲಕತ್ತಾರ, ಮತ್ತೇನ್ ಬೇಕು?
ಹಾ. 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 ಒಲ್ಯಾಗ ಒಲ್ಯಾಗ ಗ್ಯಾಸ್ ಅದು ಕೊಟ್ರಲ್ಲ?
ಹಾ, ಗ್ಯಾಸ್ ಕೊಡ್ತಾರ.
ಗ್ಯಾಸ್ ಕೊಟ್ರ ಹಳ್ಳಿ ಹಳ್ಳಿಗೆಲ್ಲ.
ಹ್ಮ್.
ಮತ್ತ ಆ ಇಚ್ಛೆಯಿಂದ.
ನೀವೇನ್ ಕೊಡ್ತೀರಿ?
ಹಾ.
ರೊಕ್ಕ ತುಂಬ್ಕೊಂಡ್ರಿ.
ಓಹೋ ಹೋ.
ಹ್ಮ್. ನೀವು ಒಂದೇ ಮಾಡಿರಿ, ಪುಣ್ಯದಂಗ ಹೋದ.
ಈಗ ಹ್ಮ್. ಪುಣ್ಯ ಬಂದ.
ಹ್ಮ್.
ಮತ್ ಯಾಕೆ ಹಿಂಗ ಆಗ್ಲತ್ತ? ನೀವು ನೂರ ಐದು ವರ್ಷ ಬಾಳಿದ್ರಿ, ಯಾಕೆ ಹಿಂಗ ಒಮ್ಮಿಲ್ ಒಮ್ಮಿಲ್ ಐದೇ ವರ್ಷದಾಗ ಹೆಂಗ ಬಿಜೆಪಿ ಸರ್ಕಾರ ಬರ್ಲಕ್ಕ ಆಶೀರ್ವಾದ ಮಾಡ್ಲತ್ತೀರಿ ನೀವೆಲ್ಲ?
ಹ್ಮ್. ಆಶ್ ಆಶೀರ್ವಾದ ಅಂದ್ರೆ ಒಳ್ಳೆ ಮನುಷ್ಯಾಗ ಆಶೀರ್ವಾದ ಮಾಡಿದ, ಒಳ್ಳೆ ಮನುಷ್ಯ, ಬಂಗಾರ ಅಂತ ಮನುಷ್ಯ.
ಹಾ. ಹಾ ಹಾ ಹಾ.
ಹ್ಮ್.
ಸರಿ ಸರಿ.
ನೀವು ಎಷ್ಟು ಬಗಳಕತ್ತೀರಿ, ಅವ್ ಪುಣ್ಯ ಅಂತಾನ, ಒಂದ್ ಒಂದರ ಮಾತಾಡ್ಲಕತ್ತಾನ, ಏನಂಬ ಹ್ಮ್ ಅನ್ಸ್ಕೊಂಡು ನಡ್ದಾನ ಹಂಗೆ ಕೊಡಕ್ ಹಿಂದೆ.
ಹ್ಮ್. ಹಾ. ಹ್ಮ್. ಹ್ಮ್. ಒಟ್ಟು ಕೊಡ ತುಂಬೇದಂದ್ರ. ಹಾ ಹಾ ಹಾ. ನಾವ್ ಅವ್ರ ರೊಕ್ಕ ಭಾಳ ಅದವ್ರ ಬಲ್ಲಿ ಏನಾರ ಮಾಡ್ರಲತ್ತಾರ, ಹೆಂಗ್ ಮಾಡ್ತೀರಿ ನೀವು?
ಏನ್ ಮಾಡೋದ್ ಕಿತ್ತದಾಗ ಅವನೇ ಬರ್ತಾನ.
ಹಿಂಗಲ್ಲ?
ಹಾ, ಅವನೇ ಬರ್ತಾನ, ಗೆದ್ದಾನೆ ಬರ್ತಾನ, ಬುದ್ಧಿವಂತನೇ ಬರ್ತಾನ.
ಓಹೋ ಹೋ ಹೋ. ಹ್ಮ್. ನೀವು ದೇವ್ರಿಗೆ ಏನಾರ ಪ್ರಾರ್ಥನೆ ಮಾಡ್ಲತ್ತೀರಿ ದಿನ ಮೋದಿ?
ಮಾಡ್ಲಕತ್ತಿದೆವು, ಅಂಬಾಬಾಯಿ ಪ್ರಾರ್ಥನಾ ಮಾಡ್ಲಕತ್ತಿದೆವು.
ಹಾ. ಹಾ.
ಹಾ, ಮೋದಿ ಬರ್ಲಿ, ಮೋದಿ ಬರ್ಲಿ, ಒಳ್ಳೇದಾಗ್ಲಿ, ಎಲ್ಲ ಇವು ಎಲ್ಲ ಸುಟ್ಕೊಂಡು ಸಾಯ್ಲಿ, ಅವನೇ ಬರ್ಲಿ ಅಂತ.
ಹಾ ಹಾ ಓಹೋ ಹೋ, ಅటు ಕೊನೆ ನಿರ್ಧಾರ ನಿಮ್ಗ ಇವತ್ತು ಈ ವರ್ಷದ ಎಲೆಕ್ಷನ್ದಾಗ ನಿಮ್ ಕಣ್ಣು ಆಪರೇಷನ್, ಕಣ್ಣು ಕರ್ರಗ ಚಸ್ಮಾ ಕಾಣದ್ ಮತ್ ನಿಮ್ ಹೂವ ಕೈ ಕಾಣ್ತದ?
ಹ್ಮ್ ಹ್ಮ್ ಕಾಣಿಸ್ತದ.
ಕಾಣಿಸ್ತಂತ್ರ
ನಾ ಕೈಲಾಲ ಅವ್ರು ಹೇಳ್ತಾರೆ, ನನ್ನ ಮಗನಿಗೆ ಕರ್ಕೊಂಡು ಹೋಗ್ರಿ ಹಾಕ್ರಂತ.
ಹಿಂಗ?
ಹ್ಮ್ ಹ್ಮ್
ಹಾ ಹಾ ಒಟ್ಟ ಮತ್ ಕೈಗೆ ಹಾಕಲ್ರಿ ಅಂದ್ರ?
ಹಾಕಲ್ಲ.
ಹಾಕಲ್ ಯಾವುದೇ ಕಾರಣಕ್ಕೂ ಹೂವಕ್ಕೆ ನಿಮ್ ಮತ, ಆ, ನರೇಂದ್ರ ಮೋದಿ ಅವ್ರಿಗೆ ನಿಮ್ ಮತ ಅಂದಂಗ ಆಯ್ತು.
ಹ್ಮ್ ಹಾ ಇಲ್ಲ ಇಲ್ಲ
ಸರಿ ಸರಿ, ಮತ್ತ ಅವ್ರಿಗೆ ಎಲ್ಲಾ ದೇಶದವ್ರದ್ದು ಎಲ್ಲಾ ಜನತೆ ಆಶೀರ್ವಾದ ಆಗ್ಲಿ ಅಂತ ಹರಕೆ ಮಾಡ್ಲತ್ತೀರಿ?
ಮಾಡ್ಲಕತ್ತೀವಿ.
ಮಾಡ್ಲತ್ತೀರಿ.
ಹ್ಮ್
ಧನ್ಯವಾದ ಅವರೇ, ತಾವು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಮಾತಾಡಿದ್ದಕ್ಕ ನಮಸ್ಕಾರ.
ನಮಸ್ಕಾರ.
ಹಾ.